ಖುದ್ದಾಗಿ ಇರೋದೇ ಒಂದು ಹತ್ತು ಜನ ಇರ್ತಾರೆ. ಎಲ್ಲ M L A, M P, M L C ಸೇರಿದ್ರೆ ಒಂದು ಹತ್ತು ಜನ, ಹನ್ನೆರಡು ಹನ್ನೆರಡು ಜನಕ್ಕೆ ಫೋನ್ ಮಾಡಕ್ಕೆ ಏನಾಯ್ತಪ್ಪ? ಫೋನ್ ಮಾಡಿ ಮತ್ತೆ ಮಿಸ್ ಆಗಬಾರ್ದು. ಮತ್ತೆ ಆಯಾ ಜಿಲ್ ಆಯಾ ಇಲಾಖಾ ಅಧಿಕಾರಿಗಳಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಲ್ಲೇನೋ ಗಿಡ ನೆಡೋ ಕಾರ್ಯಕ್ರಮ ಮಾಡಿದ್ರು. ಯಾರಿದ್ದಾರೆ ಫಾರೆಸ್ಟ್ ಅವರು? ಯಾರು ಇವರು? ನಮ್ಮ ಡಿ ಸಿ ಎಫ್ ಅವರೇ. ಯಾಕ್ರಿ ಎಲ್ಲರಿಗೂ ನೀವು ಇನ್ವಿಟೇಷನ್ ಕಳಿಸಿಲ್ಲ ನಿಮ್ಮ ಇಲಾಖೆಯಿಂದ?
ಸರ್, ಇನ್ವಿಟೇಷನ್ ಏನು ಮಾಡಿಲ್ಲ ಸರ್.
ಮತ್ತೆ ಆಯ್ತು, ಖುದ್ದಾಗಿ ಯಾಕೆ ಹೇಳಿಲ್ಲ ಅಟ್ಲೀಸ್ಟ್?
ಖುದ್ದಾಗಿ ಸರ್ ಬಂದಿದ್ದೀರಿ ಸರ್, ಎಲ್ಲರೂ ಬಂದಿದ್ದೀರಿ.
ಅವ್ರಿಗೆ ಹೇಳಿಲ್ಲಂತಲ್ಲ. ಅಲ್ಲ, ಡಿ ಟಿ ಶ್ರೀನಿವಾಸ್ ಅವ್ರು ಕರೆದ್ರ? ಇದನ್ನ ಎಮ್ ಎಲ್ ಸಿ ಹೇಳ್ರಿ, ಅವ್ರು ಡಿ ಎಫ್ ಅವರು, I F S officer.
Miss ಆಗಿರ್ಬೋದು, ಇನ್ ಮುಂದೆ ಮಾಡಿ. ನಮ್ಗೆಲ್ಲ ಕರೆದಿದ್ದೀರಿ, ಎಂ ಎಲ್ ಸಿ ಅವ್ರು ಮರ್ತಿದ್ದೀರಿ, ಸರಿ ಮಾಡಿ.
ನೋಡಿ, ಇನ್ಮೇಲೆ ಪ್ರತಿಯೊಬ್ಬರಿಗೂ ಆಯಾ ಇಲಾಖೆ ಮುಖ್ಯಸ್ಥರು ಫೋನ್ ಮಾಡ್ಬೇಕ್ರಿ. ಮತ್ತೆ ಎಂಥದ್ದು ಆ ಲೋಕಲ್ ಸಾರಿಗೆ ಯಾರಿದ್ದಾರೆ ಇವರು? ಟ್ರಾನ್ಸ್ಪೋರ್ಟ್ ಯಾಕೆ ಯಾರು ಹೇಳಿದ್ರಿ? ಹೇಳಿದ್ದೀರಾ ಎಲ್ಲಾರ್ಗು ಹೇಳಿದ್ದೀರಾ?
ಎಲ್ಲರಿಗೂ ಹೇಳ್ಬೇಕು ಅಂತ.
ಆಮೇಲೆ ಎಮ್ ಎಲ್ ಸಿ ಅಂದ್ರೆ ಯಾರು?
ಕೋಲಾರಿಗೆ ಒಬ್ಬರೇ ಅಲ್ಲ ಎಮ್ ಎಲ್ ಎ ಅವರು. ನಾನು
ಇದು ಜಿಲ್ಲಾ ಕಾರ್ಯಕ್ರಮ ಅಪ್ಪ. ಈಗ ನೀವು ಅರ್ಥ ಮಾಡ್ಕೋಬೇಕು ಸೂಕ್ಷ್ಮತೆ.
ಎಲ್ಲಿ ಹೇಳಿದ್ರು?
ಈಗ is very senior M L A.
ನಾನು ಹೇಳೇ ಇಲ್ಲ.
ಈಗ ಅವರು ಕೇಳ್ರಿ, ಈಗ ಅಲ್ಲಿ ರೂಪಾ ಶಶಿಧರ್, she's also cabinet rank chairman, ಅವ್ರಿಗೂ ಹೇಳಿಲ್ಲ. ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಇದು ಜಗದೀಶ್ ಶಿವಾರೆಡ್ಡಿ ಅವ್ರಿಗೆ ಅವ್ರಿಗೂ ಹೇಳಿಲ್ಲ. ಇದು ಇಡೀ ಜಿಲ್ಲೆಯವರು ಓಡಾಡೋದಲ್ವೇನ್ರಿ? ಇದು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಎಲ್ಲ ಎಮ್ ಎಲ್ ಎಗಳಿಗೆ, ಎಮ್ ಎಲ್ ಸಿಗಳಿಗೆ ಖುದ್ದಾಗಿ ನೀವೇ ಫೋನ್ ಮಾಡಿ ಏನೈತೆ ಅದರಲ್ಲಿ?
ಅಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ
ಆಯಾ ಇಲಾಖೆಯವರು ನೋಡಿ, ಎಲ್ಲರಿಗೂ ಎಲ್ಲ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾವುದೇ ಕಾರ್ಯಕ್ರಮ ಆದ್ರೂ ಪ್ರೋಟೋಕಾಲ್ ಫಾಲೋ ಮಾಡ್ಬೇಕು.
ಮೊನ್ನೆ ಮಂತ್ರಿ ಕೆಡಿಪಿ ಸಭೆ ಆಗ್ಬೋದು, ಜಿಲ್ಲಾ ಮಟ್ಟದ ಯಾವುದೇ ಸಭೆ ಆಗ್ಬೋದು, ಯಾವುದೇ ಕಾರ್ಯಕ್ರಮ ಆಗ್ಬೋದು, ಅಲ್ಲಿನ ಸಿಇಒ ಅಥವಾ ಇಲಾಖೆಯ ಮುಖ್ಯ ಮುಖ್ಯಸ್ಥರು ಯಾರಿರ್ತಾರೆ ಅವ್ರು ಖುದ್ದಾಗಿ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಹೇಳ್ತಾರೆ.
ಹಾ
ಅದ್ಯಾಕೆ ನಮ್ಮ ಜಿಲ್ಲೆಯಲ್ಲಿ ಆ ಸಂಪ್ರದಾಯ ಇಲ್ಲ ಅಂತ ನಂಗೆ ಗೊತ್ತಾಗ್ತಿಲ್ಲ.
ನೋಡಿ, ಇನ್ಮೇಲೆ ಯಾರಾದ್ರೂ ಈ ತಪ್ಪುಗಳು ಮಾಡಿದ್ರೆ I take disciplinary action ತೆಗೆದುತ್ತಾರೆ,
ಮೊದಲು ಇತ್ತು.
ಈಗ ಆಗಿರೋದಕ್ಕೆ ಏನೋ ಕ್ರಮ ತಗೊಂಡ್ರಿ ತಗೊಂಡ್ರೆ ನೆಕ್ಸ್ಟ್ ಅವ್ರ ನೆನಪಿರುತ್ತೆ.
ಯಾರೇ ಆಗ್ಲಿ. ಈಗ ಕ್ಷಮೆ ಕೇಳ್ತಾವ್ರಲ್ಲ, ಇದೊಂದು ಅಪಾಲಜೈಸ್ ಮಾಡ್ತಾವ್ರ ಸರ್.
ಆಯ್ತು, ಎಕ್ಸಾಮ್ ಬಿಡಪ್ಪ, ಎಕ್ಸಾಮ್ ಹೋಗಿ.
ಒಂದ್ಸರಿ ಎಕ್ಸ್ಕ್ಯೂಸ್ ಮಾಡೋಣ ತಿನ್ನೋಣ, ಒಂದ್ಸರಿ ಎಕ್ಸ್ಕ್ಯೂಸ್ ಮಾಡೋಣ. ಈಗ ನೆಕ್ಸ್ಟ್ ಎಲ್ಲಾ ಅಧಿಕಾರಿಗಳು ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ ಆಗಿ ಜಿಲ್ಲಾ ಕಾರ್ಯಕ್ರಮಗಳು ಯಾವಿದಾವೆ ಎಲ್ಲ ಎಮ್ ಎಲ್ ಎ ಎಮ್ ಎಲ್ ಸಿಗಳಿಗೆ, ಎಂ ಪಿ ಅವ್ರಿಗೆ ಕಂಪಲ್ಸರಿ ಕರಿಬೇಕು. ಯಾರಾದ್ರೂ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಮೇಲೆ ನಾನು ಡಿಸಿಪ್ಲಿನರಿ ಆಕ್ಷನ್ ತಗೋತೀನಿ ಅಷ್ಟೇ. ಓಕೆ, ಮುಂದಕ್ಕೆ ಹೋಗಿ.
ಈಗ ಆಗ್ತೀನಿ ನಿಂದ ಹಕ್ಕುಚ್ಯುತಿಗೆ ಬಂದು ಆನ್ಸರ್ ಮಾಡಪ್ಪ.
ಹಕ್ಕುಚ್ಯುತಿ ಈಗ ಬಿಡಿ ಸರ್, ಒಂದು ಚಾನ್ಸ್ ಕೊಡಿ ಅಟ್ಲೀಸ್ಟ್. ನಾನು ಫಸ್ಟ್ ಎಮ್ ಎಲ್ ಸಿ ಆದಾಗ ನಾನು ಬಹಳ ಜನದ ಮೇಲೆ ಹಕ್ಕುಚ್ಯುತಿ ಹಾಕ್ಬಿಟ್ಟಿದ್ದೆ. ಆಮೇಲೆ ಬಂದು ಸಾರಿ ಕೇಳಿದ್ರು. ಇನ್ಯಾರು ಮಾಡಂಗಿಲ್ಲ ರೀ, ಇನ್ಯಾರು ಮಾಡಂಗಿಲ್ಲ. ಇದೊಂದ್ಸರಿ ಬಿಡೋಣ ಅಟ್ಲೀಸ್ಟ್.